ವಿದ್ಯಾ ಪ್ರವೇಶ 8ನೇ ದಿನದ ಚಟುವಟಿಕೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 2. ಗಿಲಿಗಿಲಿ ಹೊನ್ನಾವರ.
ಈ ಚಿತ್ರ ನೀವು ಬಣ್ಣ ಹಾಕಿದ್ರಲ್ಲ, ಈ ಚಿತ್ರ ಯಾವುದು, ಈ ಪ್ರಾಣಿ ಯಾವುದು ಗೊತ್ತುಂಟ ನಿಂಗೆ?
ಮೊಲ.
ಮೊಲನಾ? ನೀವು ಈ ಬಣ್ಣ ಇಷ್ಟನಾ ನಿಂಗೆ? ಈ ಬಣ್ಣ ಯಾವ ಬಣ್ಣ ಇದು ಗೊತ್ತುಂಟಾ? ಇಲ್ಲ, ಅದಕ್ಕೆ ಇದು ಯಾವ ಬಣ್ಣನೇ? ನೀಲಿ ಬಣ್ಣ ಅಲ್ವಾ? ನೀನು ಯಾವ ಬಣ್ಣ ಹಾಕಿದ್ರೆ? ಪಿಂಕ್ ಬಣ್ಣ ಹಾಕಿದ್ದೆ ಅಲ್ಲ? ಇದು ಈ ಚಿತ್ರ ಯಾವುದು ನೋಡಿದ್ರಾ? ಇದೆಲ್ಲಾದ್ರೂ ನೋಡಿದ್ರ ನೀವು? ಇಲ್ಲ, ನೋಡ್ಲಿಲ್ಲಲ್ಲ. ಈಗ ಇಂಥ ಫೋನ್ ಇಲ್ಲ. ಈಗ ಯಾವ ಫೋನ? ಮನೇಲಿ ಮಾತಾಡ್ತಾರಲ್ಲ, ಯಾವ ಫೋನ್ ಅದು? ಹಾ, ಮೊಬೈಲ್ ಫೋನ್ ಅಲ್ಲ. ನಿಮ್ಮ ಮನೇಲಿ ಉಂಟಾ ಮೊಬೈಲ್ ಫೋನ್? ಹಾ, ಈ ಚಿತ್ರ ಯಾವುದು?
ಪಿಪಿ.
ಪಿಪಿ ನೋಡಿ, ಇವಳ ಹತ್ರ ಉಂಟು. ಇದು ಪಿಪಿನ.
ಇದು ಅಲ್ಲ, ಇದು
ಕೊನೆಗೆ ಇದು ಉದಯಿಸಿರುವ ಸೂರ್ಯ.
ಸೂರ್ಯ.
ಸೂರ್ಯ ಯಾವ ದಿಕ್ಕಿನಲ್ಲಿ ಉದಯಿಸ್ತಾನೆ? ಪೂರ್ವ ದಿಕ್ಕಿನಲ್ಲಿ. ಯಾವ ದಿಕ್ಕಿನಲ್ಲಿ ಮುಳುಗ್ತಾನೆ? ಪಶ್ಚಿಮ ದಿಕ್ಕಿನಲ್ಲಿ ಮುಳುಗ್ತಾನೆ ಅಲ್ಲ? ಕೊನೆಗೆ ಇದು ಇವನಿಗೆ. ಇದೆಂತ?
ಕೋಳಿ.
ಕೋಳಿ. ನಿಮ್ಮನೇಲಿ ಕೋಳಿ ಉಂಟಾ?
ಇಲ್ಲ.
ಕೋಳಿ ಯಾಕೆ ಹೋಗ್ತದೆ?
ನನ್ನ
ಹಿಂಗೆ ಹೋಗ್ತದಲ್ಲ. ಇದು ನೋಡಿ, ಇವಳು ಬಣ್ಣ ಹಾಕಿದ್ದಾಳೆ ನೋಡಿ. ಇದೆಂತದ್ದು? ಇದು ಯಾವ ತರಕಾರಿ?
ಕುಂಬಳಕಾಯಿನ ನಾನೇನು ಅಲ್ದೆ.
ಕುಂಬಳಕಾಯಿನ ಇದು? ಹೌದಾ? ಕುಂಬಳಕಾಯಿ ಬಣ್ಣ ಯಾವುದು? ಇಂಥದ್ದೇ ಇರ್ತದಲ್ಲ ಅಲ್ಲ?
ನಾನೆಲ್ಲ ಬಣ್ಣ ಇದು ಬಣ್ಣಲ್ಲ.
ನೀವು ಈ ತರಕಾರಿ ತಿಂದಿದ್ರಾ? ಈ ತರಕಾರಿ ತಿಂದಿದ್ಯಾ ನೀನು? ಕುಂಬಳಕಾಯಿ ಯಾವಾಗ ಜ್ಯೂಸ್ ಮಾಡಿ ಕುಡ್ದಿದ್ಯಾ?
ಜ್ಯೂಸ್ ಮಾಡಿ. ನಾನು ಯಾವ್ದು ಜ್ಯೂಸ್ ಮಾಡಕತ್ತ?
ಹೌದಾ?
ಆಪಲ್ ಊಟ ಕುಂಬಳಕಾಯಿ ಅಲ್ಲ, ಅದು ವಾಟರ್ಮೆಲನ್.
ಬೂದು ಕುಂಬಳಕಾಯಿ ಜ್ಯೂಸ್ ಮಾಡಿ ಕುಡ್ದಿದ್ದೆ. ವಾಟರ್ ಮೆಲನ್ನ.
ನಾನು ಇದು ನಾನು ಇದು ಹೋದೆ. ನಂಗೆ ಅಪ್ಪನ ಇದು ಬಣ್ಣ ಕೊಡ್ತಿದ್ದು.
ಮಕ್ಕಳೇ, ನಿಮಗೆ ಒಂದು ಚಟುವಟಿಕೆ ಕಾರ್ಡನ್ನು ಕೊಟ್ಟಿದ್ದೇನೆ ನಾನು. ಅದರಲ್ಲಿ ಅದಿಂದ ಳ ಅಕ್ಷರದವರೆಗೆ ಬರಿಬೇಕು. ಒಂದು ಮರ ಇದೆ, ಮರದ ಎಲೆಗಳೆಲ್ಲ ಖಾಲಿ ಇದೆ. ಆ ಖಾಲಿ ಮನೆಯಲ್ಲಿ ಅದಿಂದ ಪ್ರಾರಂಭಿಸಿ ಳ ಅಕ್ಷರದವರೆಗೆ ಬರಿಬೇಕು. ನಂತರ ಕೆಳಗಡೆ ಒಟ್ಟು ಎಷ್ಟು ಅಕ್ಷರಗಳಿವೆ ಹೇಳೋದನ್ನು ನೀವು ಎಣಿಕೆ ಮಾಡಿ ಆ ಅಭ್ಯಾಸ ಹಾಳೆಯಲ್ಲಿ ಬರಿಬೇಕು. ಬರೀತೀರಿ ತಾನೇ?
ಇವತ್ತು ನಿಮಗೆ ಹೊಸದಾದ ಒಂದು ಚಟುವಟಿಕೆ ಹೇಳ್ಕೊಡ್ತೇನೆ. ಹಾಗಾದ್ರೆ ನಾವು ಇವತ್ತು ಯಾವ ಮೂಲೆಯಲ್ಲಿದ್ದೇವೆ? ಯಾವ ಕಲಿಕಾ ಸ್ಥಳದಲ್ಲಿದ್ದೇವೆ?
ಬರೆಯುವ ಮತ್ತು ಓದುವ.
Very good. ಬರೆಯುವ ಮತ್ತು ಓದುವ ಕಲಿಕಾ ಸ್ಥಳದಲ್ಲಿ ನಾವಿದ್ದೇವೆ. ಇವತ್ತು ನಿಮಗೆ ಹೊಸದಾದ ಚಟುವಟಿಕೆ ಕತೆ ಹೇಳುವುದು. ಕತೆ ಅಂದ್ರೆ ನಿಮ್ಗೆಲ್ಲ ಇಷ್ಟ ತಾನೆ?
ಹೌದು.
Very good. ಹಾಗಾದ್ರೆ ಚೆನ್ನಾಗಿ ಕೇಳಿಸ್ಕೊಳ್ಬೇಕು. ಕತೆ ಹೇಳಿದ ನಂತರ ನಾನು ನಿಮಗೊಂದು ಅಭ್ಯಾಸದ ಹಾಳೆಗಳನ್ನ ಕೊಡ್ತೇನೆ. ಅಲ್ಲಿ ಒಂದಿಷ್ಟು ಹೇಳಿಕೆಗಳಿರ್ತದೆ, ಕಥಾ ಹೇಳಿಕೆಗಳಿರ್ತದೆ. ಅದನ್ನು ನೀವು ಕ್ರಮಾಗತವಾಗಿ ಜೋಡಿಸ್ಬೇಕು. ಜೋಡಿಸ್ತೀರಲ್ಲ? ಹಾ, ಈಗ ನೋಡಿ, ಒಂದು ಕತೆ, ಮಂಗಗಳ ಉಪವಾಸ. ಮಂಗಗಳ ಉಪವಾಸ. ಒಂದು ದೇವಸ್ಥಾನದ ಹತ್ತಿರ ಅನೇಕ ಮಂಗಗಳು ವಾಸವಾಗಿದ್ದವು. ಪೂಜಾರಿ ಏನ್ ಮಾಡ್ತಾರೆ ಅಂದ್ರೆ, ಆ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣನ್ನು ಕೊಡ್ತಾ ಇದ್ದ. ಒಂದೊಂದ್ ದಿನ ಪೂಜಾರಿ ಮಂಗಗಳಿಗೆ ಹಣ್ಣುಗಳನ್ನ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆಗ ಮಂಗ ತಮ್ಮ ಆಹಾರವನ್ನ ತಾವೇ ಹುಡ್ಕೊಳ್ತಿತ್ತು. ಅದೊಂದ್ ದಿನ ಹಿರಿಯ ಮಂಗ ಹೇಳ್ತಾರೆ, ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರ್ದು ಅಂತ ಕೇಳ್ತದೆ. ಎಲ್ಲಾ ಮಂಗಗಳು ಒಪ್ಪಿ ಉಪವಾಸ ವ್ರತವನ್ನು ಆರಂಭಿಸಿಯೇ ಬಿಡ್ತದೆ. ಸೂರ್ಯ ನೆತ್ತಿ ಮೇಲೆ ಬರತೊಡಗುತ್ತಾನೆ. ಮಂಗಗಳಿಗೆ ವಿಪರೀತ ಹಸಿವಾಗ್ತದೆ. ಅದ್ರಲ್ಲಿ ಒಂದು ಮಂಗ ಹೇಳ್ತದೆ, ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣುಗಳನ್ನು ತಂದಿಡೋಣ, ನಾಳೆ ತಿನ್ನಲು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳೋಣ ಎಂದು ಸಲಹೆ ನೀಡ್ತದೆ. ಅದಕ್ಕೆಲ್ಲ ಮಂಗ ಹೇಳ್ತದೆ, ಹೌದೌದು ಹೇಳಿ ಎಲ್ಲಾ ಮಂಗ ಪಕ್ಕದ ಬಾಳೆ ತೋಟಕ್ಕೆ ನುಗ್ಗಿ ಹತ್ತಾರು ಬಾಳೆಹಣ್ಣುಗಳನ್ನ ಕಿತ್ತುಕೊಂಡು ಬರ್ತದೆ. ಸೂರ್ಯ ತನ್ನ ಕೆಲಸ ಮುಗಿಸಿ ಹೊರಡತೊಡಗಿದ. ಅಂದ್ರೆ ಸಂಜೆ ಆಗುವತ್ತು. ಒಂದು ಪುಟ್ಟ ಮಂಗ ಹೇಳ್ತದೆ, ದೊಡ್ಡಪ್ಪ ಬಾಳೆಹಣ್ಣು ತಂದಾಗಿದೆ, ಸುಮ್ಮನೆ ಕುಳಿತುಕೊಳ್ಳೋದೆ, ಸುಲಿದು ಇಟ್ಟರಾಗದೆ ಎಂದು ಕೇಳ್ತದೆ. ಕೂಡಲೇ ಎಲ್ಲ ಮಂಗಗಳು ಸಿಪ್ಪೆಯನ್ನ ಸುಲಿತದೆ. ಸ್ವಲ್ಪ ಸಮಯದ ಬಳಿಕ ಮತ್ತೊಂದು ಮಂಗ ಹೇಳ್ತದೆ, ಸಿಪ್ಪೆ ತೆಗೆದು ಕೈಲಿ ಇಟ್ಕೊಂಡ್ರೆ ಏನ್ ಚೆನ್ನ, ಬಾಯಿಯೊಳಗಿಟ್ರೆ ಆಗದೆ ಅಂತ ಕೇಳ್ತದೆ. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಬಾಯೊಳಗೆ ಬಾಳೆಹಣ್ಣುಗಳನ್ನ ಹಾಕೊಳ್ತದೆ. ಅಯ್ಯೋ, ಎಷ್ಟೊತ್ತು ಎಂದು ಬಾಯಲ್ಲಿ ಇಟ್ಕೊಳ್ಳೋದು, ನುಂಗಿಯೋ ಬಿಡೋಣ ಎಂದು ಹೇಳಿದಾಗ ಎಲ್ಲ ಮಂಗಗಳು ಗಬಗಬನೆ ಗುಳುಂ ಎಂದು ಬಾಳೆಹಣ್ಣುಗಳನ್ನು ನುಂಗ್ಬಿಡ್ತದೆ. ಇದನ್ನೆಲ್ಲ ಗಮನಿಸ್ತಿದ್ದ ಹಿರಿಯ ಮಂಗ ಹೇಳ್ತಾರೆ, ಉಪವಾಸ ಎಂಬುದು ಮನುಷ್ಯರಿಗೆ ಬಿಟ್ಟದು, ನಮಗೆಲ್ಲ ಯಾಕಂದ್ರೆ ಚಿಂತೆ ಎನ್ನುತ್ತಾ ಒಂದೆರಡು ಬಾಳೆಹಣ್ಣುಗಳನ್ನು ತಿಂದೇ ಬಿಟ್ಟಿತು. ಹೀಗೆ ಮಂಗಗಳು ಉಪವಾಸ ಮಾಡ್ತದೆ. ಇಲ್ಲಿಗೆ ಉಪವಾಸ ಅಂತ್ಯ ಆಗ್ತದೆ. ಈಗ ನೋಡಿ, ನಿಮ್ಗೆಲ್ಲ ಫೈಲ್ ಕೊಟ್ಟಿದ್ದೇನೆ. ಫೈಲ್ ಕೈಯಲ್ಲಿ ಇಟ್ಕೊಳ್ಳಿ, ಈ ಫೈಲ್ ಕೈಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕತೆ ಇದೆ, ಒಂದಿಷ್ಟು ಹೇಳಿಕೆಗಳಿದೆ. ನೀವೇನ್ ಮಾಡ್ಬೇಕು, ಆ ಹೇಳಿಕೆಗಳು ಹಿಂದೆ ಮುಂದೆ ಹಾಕೊಂಡಿದೆ, ಹಿಂದೆ ಮುಂದೆ ಹೇಳಿಕೆ ಇದೆ. ಅದನ್ನೇನ್ ಮಾಡ್ಬೇಕು, ಕ್ರಮಾಗತವಾಗಿ ಜೋಡಿಸಿ ಕೆಳಗಡೆ ಬರಿಬೇಕು. ಈಗ ನೀವು ಅದನ್ನು ಓದ್ಕೊಂಡು ಕ್ರಮಾಗತ ಹೇಳಿಕೆಗಳನ್ನ ಒಂದರ ಕೆಳಗೊಂದು ಬರಿತಾ ಹೋಗ್ರಿ.